ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಪ್ರಾಥಮಿಕ ಕೇಂದ್ರವಾರು ಎಲ್ಲಾ ರಾಷ್ಟ್ರೀಯ ಕಾರ್ಯಕ್ರಮಗಳ ಪ್ರಗತಿಯನ್ನು ಪರಿಶೀಲನೆ ನಡೆಸಿದರು. ನಂತರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ಅವರು ಮಾತನಾಡಿ, ಹೆಚ್ಡಿಕೋಟೆಯಲ್ಲಿ ಹೆಚ್ಚು ಹಾಡಿಗಳಿದ್ದು ಹಾಡಿಯ ಜನರಿಗೆ ಹೆಚ್ಚು ಆರೋಗ್ಯ ಸೌಲಭ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರತಿ ಹಾಡಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಬೇಕು ಹಾಗೂ ಈ ಶಿಬಿರದಲ್ಲಿ ಜನರಿಗೆ ಹೆಚ್ಚು ಅನುಕೂಲ ರೀತಿಯಲ್ಲಿ ಹಾಡಿಯ ಜನರಿಗೆ ಚರ್ಮರೋಗ ತಪಾಸಣೆ, ಕಣ್ಣಿನ ತಪಾಸಣೆ, ದಂತ ತಪಾಸಣೆ, ಅನಿಮಿಯಾ ತಪಾಸಣೆ, ಬಿಪಿ, ಸಕ್ಕರೆ ಕಾಯಿಲೆ ತಪಾಸಣೆ, ಗರ್ಭಿಣಿಯರ ತಪಾಸಣೆ ಮತ್ತು ಸಾಮಾನ್ಯ ಆರೋಗ್ಯ ಮಾಡಿ ವರದಿ ನೀಡಬೇಕು ಹಾಗೂ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದವರು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳುವ ಮೊದಲು ಕ್ರಿಯಾ ಯೋಜನೆಯನ್ನು ತಾಲೂಕು ಮಟ್ಟಕ್ಕೆ ಸಲ್ಲಿಸಬೇಕೆಂದು ತಿಳಿಸಿದರು. ಈ ವೇಳೆ ತಾಲೂಕು ನೋಡಲ್ ಅಧಿಕಾರಿ ಹಾಗೂ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಮಹದೇವ ಪ್ರಸಾದ್, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಬೃಂದಾ, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸಿರಾಜ್ ಅಹಮದ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಿ ಎಚ್ ಸಿಸು ಮತ್ತು ಜನರಲ್ ಹಾಸ್ಪಿಟಲ್ಸ್ ಎಲ್ಲ ವಿಸಿಟ್ ಆಗಿದೆ. ಆ, ಬೇರೆ ಬೇರೆ ಕಾರಣಗಳಿಂದ H D cot H D ಕೋಟೆ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ it's one of the vulnerable taluk. ಹಲವಾರು ಇಲ್ಲಿ ಜಿಯಾಗ್ರಫಿಕಲ್ ಮನಗಂಡು ಗಳು ನಡೀತಾ ಇದೆ. ಬಟ್ ಎಕ್ಸ್ಪೆಕ್ಟೇಷನ್ಸ್ ಫ್ರಮ್ ಸ್ಟೇಟ್ ಮತ್ತು ಇಂಡಿವಿಜುವಲ್ ಪ್ರೋಗ್ರಾಮ್ ವೈಸ್ ಸಾಕಷ್ಟು ಇದೆ. ಎಲ್ಲದನ್ನು ಬಂದಂಥ ಸಂದರ್ಭದಲ್ಲಿ no one is ready to listen our limitations. ಅಲ್ಲಿ just I M R M M ಆರ್ಗೆ ಸಂಬಂಧಪಟ್ಟ ಹಾಗೆ ಏನು ಸ್ಟೇಟಸ್ ಇದೆ, ಏನೇನು ಆಕ್ಟಿವಿಟೀಸ್ ಮಾಡಿದ್ದೀರಾ ಇಂಟರ್ವೆನ್ಷನ್ಸ್ ಸಲುವಾಗಿ?
ಮುನ್ನೂರ ಒನ್ ವೀಕ್ ಅಂತ ಇಲ್ಲಿ.
ಕವರ್ ಮಾಡ್ತೀರಾ? ಇದೇ ಸ್ಟೇಟ್ ಇಶ್ಯೂಸ್ ಆಗುತ್ತೆ. ಹ್ಮ್? ಎಷ್ಟು ಇನ್ನೊಂದು ವಾರದಲ್ಲಿ ಕವರ್ ಮಾಡ್ತೀರಾ ಅದು?
ಮಾಡ್ಕೊಡ್ತೀನಿ. ಖಂಡಿತ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ಈಗ ನ್ಯಾಂಡ್ ನಿಮ್ಮಲ್ಲಿ ಎಷ್ಟು ತಾಯಿ ಕಾರ್ಡ್ ಎಷ್ಟಿದೆ ಟೋಟಲ್? ಅಲ್ಲಿ ಡೆಲಿವರೀಸ್ ಆಗ್ತಾ ಇಲ್ಲ because of not upgradation of regular updation of ತಾಯಿ ಕಾರ್ಡ್ಸ್.
ಆಯ್ತು.
ಮೆಡಿಕಲ್ ಆಫೀಸರ್ಸ್ ಹೇಳಿ, ಏನು ಮೆಷರ್ಸ್ ತಗೊಂಡಿದ್ದೀರಾ ರಿಗಾರ್ಡಿಂಗ್ ತಾಯಿ ಕಾರ್ಡ್ ಅಪ್ಡೇಷನ್ ಆಕ್ಟಿವಿಟೀಸ್? ಆಮೇಲೆ ಮಾತಾಡಿ. ಈಗ ನಾವು ಹೆಲ್ತ್ ಸರ್ವಿಸ್.
ಅವ್ರೇನೇನು ಚೆಕ್ ಮಾಡ್ಸಿರ್ತಾರೆ.